ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಇನ್ನೊಂದು ವಿಡಿಯೋಗೆ welcome back ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಕೂಡ ಇನ್ನೊಂದು ಮನಿ ಸೇವಿಂಗ್ ಟಿಪ್ಸ್ನ ತಂದಿದ್ದೀನಿ. ಫಸ್ಟ್ ಫಸ್ಟೇ ಅನ್ಕೋಬೋದು, ಏನಪ್ಪ ಇದೇನು ಡ್ರೈ ಫ್ರೂಟ್ಸ್ ಬಾಕ್ಸ್ ಇಟ್ಕೊಂಡು ಕೂತಿದ್ದಾರೆ, ಯಾವ ಟಿಪ್ ಇರ್ಬೋದು ಅಂತ ಯೋಚಿಸ್ತಾ ಇರ್ಬೋದು. ಎಸ್ ಹೌದು, ಇಲ್ಲಿವರೆಗೂ ಮಂತ್ಲಿ ಸೇವಿಂಗ್ ಟಿಪ್ಸ್ ತೋರಿಸಿದ್ದೀನಿ, ಹಾಗೆ ಇಯರ್ಲಿ ಸೇವಿಂಗ್ ಟಿಪ್ ತೋರಿಸಿದ್ದೀನಿ ಅಲ್ವಾ. ಸೊ ಇವಾಗ ವೀಕ್ಲಿ ಸೇವಿಂಗ್ ಟಿಪ್ ಒಂದು ಮೂರು ನಾಲ್ಕು ಜನ ರಿಕ್ವೆಸ್ಟ್ ಮಾಡಿದರು ವೀಕ್ಲಿ ಸೇವಿಂಗ್ ಟಿಪ್ಸ್ನ ಕೂಡ ತೋರಿಸಿ ಅಂತ. ಸೊ ಹಾಗಾಗಿ ಅವ್ರಿಗೋಸ್ಕರ ಈ ಒಂದು ವಿಡಿಯೋ, ಹಾಗೆ ನಿಮಗೂ ಕೂಡ ಯುಟಿಲೈಸ್ ಆಗ್ಬೋದು ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನನ್ನ ವಾರದ ಖರ್ಚು ಒಂದೂವರೆ ಸಾವಿರ, ದಿನಸಿ ತರಕಾರಿ ಹಣ್ಣುಗಳಿಂದ ಒಂದೂವರೆ ಸಾವಿರ ಆಗುತ್ತೆ. So in case non veg ಆ ಥರ ಏನಾದ್ರು ಇದ್ದರೆ ಸ್ವಲ್ಪ ಸ್ವಲ್ಪ ಮ್ಯಾನೇಜ್ ಆಗುತ್ತೆ, ಆಚೆ ಈಚೆ ಆಗ್ಬೋದು. ಸೊ ನಾನಿಲ್ಲಿ ಮೊದಲನೇದಾಗಿ ಸೆಂಟರ್ ಬಾಕ್ಸಿಗೆ ಸಾವಿರ ರೂಪಾಯಿ ಇಡ್ತಾಯಿದ್ದೀನಿ. ಅದು ಏನಕ್ಕೆ ಅಂತ ಅಂದರೆ ಚಿಕನ್ನು ಹಾಗೆ ಗ್ರಾಸರೀಸು, ಗ್ರಾಸರೀಸು ಜಾಸ್ತಿ ಖರ್ಚಾಗೋದು, ಗ್ರಾಸರೀಸು ಮತ್ತು ಹಾಲು ಈ ಥರ ತೊಗೊಳಕ್ಕೆ ಒಂದು ಸಾವಿರ ರೂಪಾಯಿ ವಾರಕ್ಕೆ ಇಡ್ತಾಯಿದ್ದೀನಿ. ಏಳು ದಿನಕ್ಕೆ ಒಂದು ಸಾವಿರ ರೂಪಾಯಿ, ಓಕೆನಾ. ಸೊ ಇದೆಲ್ಲ ಆದ ನಂತರ ಬಲದ ಒಂದು ರೈಟ್ ಸೈಡ್ ಬಲಗಡೆ ಒಂದು ಚಿಕ್ಕ ಬಾಕ್ಸ್ ಇದೆಯಲ್ಲ, ಅದು ಬಂದು ತರಕಾರಿ ತೊಗೊಳೋದಕ್ಕೆ ಮುನ್ನೂರು ರೂಪಾಯಿ ಇಡ್ತಾಯಿದ್ದೀನಿ. ವಾರಕ್ಕೆ ಮುನ್ನೂರು ರೂಪಾಯಿ ಸಾಕು, ನಾಲ್ಕರಿಂದ ಐದು ಜನಕ್ಕೆ ವಾರಕ್ಕೆ ಮುನ್ನೂರು ರೂಪಾಯಿ ತರಕಾರಿ ಸಾಕಾಗುತ್ತೆ ನಮ್ಮನೆ. ಸೊ ಹಾಗಾಗಿ ತ್ರೀ ಹಂಡ್ರೆಡ್ ರುಪೀಸ್. ಹಾಗೆ ನನ್ನ ಎಡಗಡೆ ಒಂದು ಬಾಕ್ಸಿಗೆ ನಾನು ಮತ್ತೆ ಅಲ್ಲೂ ಕೂಡ ನಾನ್ನೂರು ರೂಪಾಯಿ ಇಡ್ತಾಯಿದ್ದೀನಿ. ಸೊ ಇದರಲ್ಲಿ ಬಂದು ನಾನ್ನೂರು ರೂಪಾಯಲ್ಲಿ ಫ್ರೂಟ್ಸ್ ಫ್ರೂಟ್ಸ್ ಅಂತ ಅಂದರೆ ನಾನು ಯಾವ ಥರ ತರ್ತೀನಿ ಅಂದರೆ ಒನ್ ಫ್ರೂಟು ಸೀಸನಲ್ ಫ್ರೂಟ್ ತರ್ತೀನಿ, ಓಕೆನಾ. ಸೀಸನಲ್ ಫ್ರೂಟ್ ಇವಾಗ ಪ್ರೆಸೆಂಟ್ ಒಂದು ಆರೆಂಜ್ ಒಂದು ಸ್ವಲ್ಪ ಕಮ್ಮಿಯಲ್ಲಿ ಸಿಗುತ್ತೆ ಆರೆಂಜು, ಹಾಗೆ ಕಸ್ಟರ್ಡ್ ಆ್ಯಪಲ್ಲು, ಹಾಗೆ ಆ್ಯಪಲ್ಲು ಮೂರನ್ನ ಈ ವಾರ ತರಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಸೊ ಇದು ಲೆಫ್ಟ್ ಸೈಡ್ಗೆ ಹೋಗುತ್ತೆ. ಸೊ ಸೆಂಟರಲ್ಲೇ ನಾನು ಎಗ್ನ ಕೂಡ ತರ್ತೀನಿ. ಅಂದರೆ ಎಗ್ನ ಯಾವ ಥರ ತರ್ತೀನಿ ಅಂತ ಅಂದರೆ ಒನ್ ಡಜನ್ ತರ್ತೀನಿ ನಾನು. ಒನ್ ಡಜನ್ ಅದ್ರ ಮೇಲೂ ಆಗುತ್ತೆ, ಎಲ್ಲ ಅಂದರೆ daily morning time, alternate days morning time ಮಗಂಗೆ ಮಗಳಿಗೆ ಮಾರ್ನಿಂಗ್ ಟೈಮ್ ಕೊಡ್ತೀನಿ ನಾನು. ಸೊ ಹಾಗಾಗಿ ಟ್ವೆಲ್ವ್ ಬೇಕೇ ಬೇಕು. ಅದ್ರ ಮೇಲೆ ತರೋದು ಬಿಡೋದು ಹಸ್ಬೆಂಡ್ಗೆ ಬಿಟ್ಟಿದ್ದು, ಓಕೆನಾ. ವಾರಕ್ಕೆ ಇವಾಗ ಟೋಟಲ್ ಇಲ್ಲಿ ಕೂಡ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಅಲ್ಲಿ ಫೋರ್ ಹಂಡ್ರೆಡ್ ಇಟ್ಟೆ, ಇಲ್ಲಿ ನಾನು ತ್ರೀ ಹಂಡ್ರೆಡ್ ಇಡ್ತಾಯಿದ್ದೀನಿ. ಯಾಕಂದರೆ ಟೋಟಲ್ ನನಗೆ ವೀಕ್ಲಿ ಖರ್ಚಿಗೆ ಅಂತ ಕೊಟ್ಟಿರೋದು ಎರಡು ಸಾವಿರ ನನ್ನ ಹಸ್ಬೆಂಡ್. ಸೊ ಅದರಲ್ಲಿ ನಾನು ಸ್ಯಾಗ್ರಿಗೇಟ್ ಮಾಡಿ ಒಂದೂವರೆ ಸಾವಿರಕ್ಕೆ ತರಬೇಕು. ಸೊ ಇದರಲ್ಲಿ ನಾನು ಇಲ್ಲಿ ಇಡ್ತಾ ಇರೋದು ಬಂದು right side three hundred, left side four hundred, ಸೆಂಟರಲ್ಲಿ thousand. So thousand five six seven hundred ನಾನು ಇಡ್ತಾ ಇರೋದು, ಇನ್ನು ತ್ರೀ ಹಂಡ್ರೆಡ್ ಎತ್ತಿಟ್ಕೊಂಡಿದ್ದೀನಿ. ಸೊ ಇಷ್ಟರಲ್ಲಿ ನಾನು ಆಗಬೇಕು, ಅದಕ್ಕಿಂತ ಜಾಸ್ತಿ ಆದರೆ ಇನ್ನು ರಿಮೈನಿಂಗ್ ಇನ್ ತ್ರೀ ಹಂಡ್ರೆಡ್ ಇರುತ್ತಲ್ಲ ಅದರಲ್ಲಿ ಹಾಕಬೇಕು. ಇನ್ ಕೇಸ್ ಉಳಿದ್ರೆ ಅದೇ ನನಗೂ ಕೂಡ. ಸೊ ಇದಿಷ್ಟು.
ವಾರದಲ್ಲಿ ನಾನು ಸೇವ್ ಮಾಡೋವಂಥದ್ದು. ಇದು ಚೇಂಜ್ ಏನಿದೆ, ಇದು ಲಾಸ್ಟ್ ವೀಕಲ್ಲಿ ಚೇಂಜ್ ಉಳಿದಿದ್ದಂಥದ್ದು. ಪಟ್ಟಂತ ಸೇವ್ ಮಾಡಿ ಅನ್ನುವಂತಹ ಒಂದು ಸೇವಿಂಗ್ಸ್ಗೆ ಇದನ್ನ ಹಾಕಬೇಕು. ಸೊ ಇದಿಷ್ಟ ಆಗುತ್ತೆ. ಹಾಗೆ ಫಸ್ಟೆಲ್ಲ ನಾವೆಲ್ಲ monthly grocery, two months once grocery ತರ್ತಾಯಿದ್ದೆ metro ಇಲ್ಲ ಡಿ ಮಾರ್ಟ್ಗೆ ಹೋಗಿ. ಸೊ ಅಲ್ಲಿಂದ ತಂದಿದ್ದು ಹಾಫ್ ಅಂದರೆ ಅರ್ಧದಲ್ಲಿ ಅರ್ಧದಷ್ಟು ಭಾಗ ವೇಸ್ಟ್ ಆಗೋದು ನನಗೆ. ಆಮೇಲೆ ಅಲ್ಲಿ ಹೋದರೆ ಅನ್ವಾಂಟೆಡೇ ತಗೋತಿದ್ದಿದ್ದು ಜಾಸ್ತಿ. ಸೊ ಹಾಗಾಗಿ ಅಲ್ಲಿ ಹೋಗದೆ ಎಷ್ಟು ಉಳಿಸಿದ್ದೀನಿ ಅಂತ ತೋರಿಸ್ತೀನಿ ನಾನು. ಒಂದು ಕಡೆ ಎತ್ತಿಟ್ಟಿದ್ದೀನಿ ಆ ಅಮೌಂಟನ್ನು ಕೂಡ. ಸಿಕ್ಸ್ ಮಂತ್ಸಿಂದ ಡಿ ಮಾರ್ಟ್ ಮತ್ತು ಮೆಟ್ರೋಗೆ ಹೋಗದೆ ಸೇವ್ ಮಾಡಿರುವಂತಹ ದುಡ್ಡನ್ನು ಈ ವೀಕ್ ಎಂಡ್ ಒಳಗೇ ನಾನು ನಿಮಗೆ ತೋರಿಸ್ತೀನಿ ಎಷ್ಟೊಂದು ಉಳಿದಿದೆ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ನೀವೆಲ್ಲ ವೀಕ್ಲಿ ಸೇವಿಂಗ್ಸ್ನ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅನ್ನೋದನ್ನ ಕೂಡ ತಿಳಿಸಿ. ಇನ್ನು ನೆಕ್ಸ್ಟ್ ಯಾವ ರೀತಿಯಾದಂತಹ money saving tips ನಿಮಗೆ ಬೇಕು ಅನ್ನೋದನ್ನ ಕೂಡ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.